ಕುಂದಾನಗರಿ ಬೆಳಗಾವಿಯ ಧರ್ಮವೀರ ಸಂಭಾಜಿ ವೃತ್ತದಲ್ಲಿ ನಾವಿದ್ದೀವಿ. ಈಗ ಎಲೆಕ್ಷನ್ ಟೈಮ್ನಾಗ ನಿಮ್ದೊಂದ್ ಲೆಕ್ಕಾಚಾರ ಅಂತ ಇರ್ತೈತಲ್ಲ, ಅದೇನೈತಿ ಅಂತ?
ಏನ್ ಅವು ಎಲ್ಲಾ ಒಳ್ಳೇದ್ ಮಾಡಿದಾರ ಅಂದ್ರ ಕಾಂಗ್ರೆಸ್ ನೆನ್ಸಾತೇವ್, ಮತ್ತೇನಿದೆ.
ಅಕ್ಕಿ ರೊಕ್ಕನ ಕೊಡುವಾರ, ಎರಡ್ ಸಾವಿರ ರೂಪಾಯಿ ಲಕ್ಷ್ಮಿ ಕೊಡುವಾರ, ಏನಿಲ್ಲ.
ಆಮೇಲೆ ದೇಶಕ್ಕಂತೂ ಮೋದಿನ ಬೇಕ್ರಿ.
ಖರೆ ನಾವು ಮೋದಿಗೆ ನೋಡ್ಕೇಸ್ ಕೊಡೋರ್ ಐತ್ರಿ ವೋಟ್.
ನಮಗ ಬಿಜೆಪಿ ಬೇಕ್ರಿ. ಫ್ರೀ ಗಿರಿ ಮಾಡಿದಾರಲ್ಲ, ಇದು ಏನು ಉಪಯೋಗ ಇಲ್ಲ ಮಾಡಿದಾರ ಇದನ್ನ. ಯಾವ್ದಕ್ಕೂ ಉಪಯೋಗ ಇಲ್ಲ ಇದು. ನಾವ್ ಮತ್ತು ಟೆಂಪೋದಾಗ ಹೋಗ್ಬೇಕು.
आता हे फक्त नाटक आहे. हे दोन हजार द्यायचे, परत लाईट बिल हे.
ಯಾಕಂದ್ರೆ ಇದು ಕಾಂಗ್ರೆಸ್ ಏನೈತ್ರಿ, ಇದು third class Congress, third class Congress ಐತ್ರಿ ಇದು. ಎಲ್ಲ ಬಸ್ ಅದು ಫ್ರೀ ಮಾಡಿದಾರ, ಯಾತ್ರ ಸಲುವಾಗಿ ಕಾರಣ ಬೇಕಲ್ರಿ ಬಸ್ ಅದು ಫ್ರೀ ಮಾಡಕ್ಕ. ಇದು ದುಡ್ಯಾವ್ರ ಹೊಟ್ಟಿ ಮೇಲೆ ಕಾಲ್ ಕೊಟ್ಟಂಗಲ್ರಿ ಅದ.
ಕುಂದಾನಗರಿ ಬೆಳಗಾವಿಯ ಧರ್ಮವೀರ ಸಂಭಾಜಿ ವೃತ್ತದಲ್ಲಿ ನಾವಿದ್ದೀವಿ. ಇಲ್ಲಿನ ಮಂದಿದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ, ಅವರು ಯಾರ್ಯಾರ್ಗ ವೋಟ್ ಮಾಡ್ಬೇಕು ಅಂತ ಅನ್ಕೊಂಡಾರು ಅನ್ನೋದನ್ನ ಅವ್ರನ್ನ ಕೇಳೋಣ ಬರ್ರಿ. ಯಾರಿಗ್ ಮಾಡಿದ್ರ ಅಡ್ಡಿ ಇಲ್ಲ ಅನ್ಸುತ್ತೆ?
ನೋಡೋಣ, ಅದು ಯಾರು ಬರ್ತದ ಅದು ನಾವೇನ್
ಇಷ್ಟು ದಿನದ ಒಂದು ಆಡಳಿತ ನೋಡಿರ್ತೀರಲ್ಲ, ಅದ್ರಾಗ ಯಾರು ಯಾವ ಪಾರ್ಟಿದವ್ರು ಚಲೋ ಕೆಲಸ ಮಾಡ್ಯಾರು ಅಂತ?
ಹ್ಮ್ ಹ್ಮ್. ಮಾಡಿದಾರೆ, ಎಲ್ಲಾ ಕೆಲಸ ಮಾಡಿದ್ದಾರೆ. ನೋಡ್ಬೇಕು ಅದು ಯಾರು ಬರ್ತಾರೆ. ನಾನ್ ನಾವು ನಮ್ದು ಮತ್ತೆ ಯಾರ್ದ ಅಂತ ಹೇಳಕ್ ಬರೋದಿಲ್ಲ, ನಾವ್ ಹೇಳಂಗಿಲ್ಲ, ಸುಮ್ನೆ ಇದು ಮಾಡೋದು.
ಈಗ ಎಲೆಕ್ಷನ್ ಟೈಮ್ನಾಗ ನಿಮ್ದೊಂದ್ ಲೆಕ್ಕಾಚಾರ ಅಂತ ಇರ್ತೈತಲ್ಲ, ಅದೇನೈತಿ ಅಂತ?
ಏನ್ ಅವು ಎಲ್ಲಾ ಒಳ್ಳೇದ್ ಮಾಡಿದಾರ ಅಂದ್ರ ಕಾಂಗ್ರೆಸ್ ನೆನ್ಸಾತೇವ್, ಮತ್ತೇನಿದೆ, ಮತ್ತೇನಿಲ್ಲ.
ಹಾ ರೀ. ಆ, ಅಂದ್ರೆ ಫ್ರೀ ಅದು ಕೊಟ್ಟಾರ ಅಂತ ಹೇಳಿ.
ಪಿರಿನೂ ಮತ್ತೆ ಯಾವ್ದೋ ಒಂದ್ ಸಹಾಯ ಆತಲ್ಲ ಮಗಳ.
ಹಾ, ಬಿಜೆಪಿದವ್ರು ಏನು ಮಾಡಿಲ್ಲ.
ಅವರು ಮಾಡಿದಾರಲ್ಲ, ಅವ್ರು ಯಾಕೆ ಮಾಡಿಲ್ಲ ಅನ್ನೋದ.
ಆದ್ರ ನೀವು ಗೆಲ್ಬೇಕನ್ನೋದು ಯಾವ್ದಕ್ಕೆ?
ನಮ್ದು ಕಾಂಗ್ರೆಸ್ ಪಕ್ಷ ಅವು.
ಹಾ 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 ಅದೇ ಗೆಲ್ಬೇಕಂತೀರ.
ಯಾವ್ದು ಯಾರು ಯಾರು ಬಟ್ ಯಾವ್ದು ನಮ್ದು ಒಟ್ಟು ಮನುಷ್ಯನ್ಯಾಗ ಐತೆ ಅನ್ನೋ ಹಾಕಾರೋ ಇಟ್ಟ ಮತ್ತೆ.
ಹಾ, ಈ ಸಲ
ನೋಡಿ, ಇನ್ ಯಾರು ಬರ್ತಾರ ನಮಗ್ರ ಏನ್ ಗೊತ್ತವ, ಯಾರು ಹಾಕೋಂಗೆಲ್ಲ ಹಾಕಿ ಬಿಡೋದಿಲ್ಲ.
ಹಾ
ಮತ ಇಟ್ಕೊಂಡು ನಮ್ಗೇನ್ ಫಾಯ್ದಾ ಐತಿ? ಕೊಟ್ರನು ಬತ್ತು, ಅವ್ರು ಕೊಟ್ರು ಬತ್ತು, ಅವ್ರಿಗೆ ಹಾಕಿ ಬಿಡ್ಬೇಕಂತಂದ.
ಹಾ ಯಾರು ಬಂದ್ರು ಅಡ್ಡಿಲ್ಲ.
ಯಾರು ಬಂದ್ರು ಅಡ್ಡಿಲ್ಲ. ಈಗ ನಾವು ದುಡ್ಡು ತಿನ್ನೋ ತಿನ್ನಾಕ ಬೇಕು, ಈಗ ದುಡ್ಡು ತಿನ್ನೋ ತಿನ್ನಾಕ ಬೇಕವ ಅಂತಾನ. ಅಯ್ಯ, ಅಕ್ಕಿ ರೊಕ್ಕನ ಕೊಡುವಾರ, ಎರಡ್ ಸಾವಿರ ರೂಪಾಯಿ ಲಕ್ಷ್ಮಿ ಕೊಡುವಾರ, ಏನಿಲ್ಲ. ಏನ್ ಮಾಡ್ತೀವಿ ನಾವ್? ಏಳದ ಬರ್ದ ಏಳದ ಬರ್ದ.
ಏನೈತ್ರಿ ವ್ಯಾಪಾರ ಚಲೋ ನಡೋದ ಹೆಂಗ?
ಏನ್ ನಡೆಯೋ ಸಾಧಾರಣ ಐತಿ, ನುಕ್ಸಾನ್ ಆಗ್ತೈತಿ, ಫಾಯ್ದಾ ಆಗ್ತೈತಿ.
ಹಾ
ಬಂದಾಗ ಮಾಡ್ತಾರೆ, ಹೊಟ್ಟೆ ತುಂಬ್ಕೊಳ್ಳುವ ಮಗಳ ಮನ್ಯಾಗ ಕೂತ್ರೆ ನಮಗ್ ನೋಡ್ರಿ ಎಪ್ಪತ್ತೈದು ವಯಸ್ಸು ಅಂತಾರ, ನಮ್ಮ ದುಡಿಯಾಕ ಬರ್ತೇವೆ. ಏನ್ ಮಾಡ್ದೆ, ಅಯ್ಯೋ ಅಪ್ಪ ಅಂತ ಬರ್ತೇವೆ.
ಈಗ ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ?
ಯಾವ್ದಾರು ಬಂದ್ರೆ, ಯಾರೇ ಬಂದ್ರೆ ಏನ್ ಮಾಡೋದೈತ್ರಿ ಹೇಳಿ.
ಯಾರು ಬರ್ತಾರ, ಯಾರು ಬಂದ್ರ ಅಡ್ಡಿ ಇಲ್ಲ ಅನ್ಸುತ್ತೆ?
ಬಿಜೆಪಿ ರೀ.
ಯಾಕೆ ಬಿಜೆಪಿ?
ಮೋದಿ ಅವ್ರ ಕೆಲಸ.
ಹಾ ರೀ.
ಆಮೇಲೆ ದೇಶಕ್ಕಂತೂ ಮೋದಿನ ಬೇಕ್ರಿ.
ಹಾ ರೀ.
ಅದಕ್ಕೆ ನಾವು ಬಿಜೆಪಿನ ಮಾಡ್ತೀವಿ.
ಈಗ ನೀವು ವೋಟ್ ಲೋಕಲ್ ಲೀಡರ್ ನೋಡ್ ಮಾಡ್ತೀರಾ ಅಥವಾ ಸೆಂಟ್ರಲ್?
ಸೆಂಟ್ರಲ್, ಯಾಕಂದ್ರೆ ಸೆಂಟ್ರಲ್ ನಾವು ದೇಶದ ದೃಷ್ಟಿಯಿಂದ ನೋಡ್ಬೇಕಾಗತ್ತಲ್ರಿ ಇದು.
ಹಾ ರೀ.
ಅದಕ್ಕೆ ಈಗ ಇಲ್ಲಿ ಲೋಕಲ್ ಬಂತಂದ್ರೆ ಲೋಕಲ್ ಕ್ಯಾಂಡಿಡೇಟ್ ನೋಡ್ತೀವಿ ನಾವು. M L A M L A ಅಂತಂದ್ರೆ ಆಬ್ವಿಯಸ್ಲಿ ಲೋಕಲ್ ಕ್ಯಾಂಡಿಡೇಟ್ ನೋಡ್ತೀವಿ. ಬಟ್ ಸೆಂಟ್ರಲ್ ಲೆವೆಲ್ ಬಂತಂದ್ರೆ ಮೋದಿ ನೋಡೋದು.
Thank you.
ಈಗ ಎಲೆಕ್ಷನ್ ಟೈಮ್ ಅಲ್ಲಿ ನಿಮ್ದೊಂದು ಎಲೆಕ್ಷನ್ ಲೆಕ್ಕಾಚಾರ ಅಂತ ಇರ್ತೈತಿ, ಅದ್ ಏನೈತಿ ಅಂತ?
ಈಗ ನೋಡ್ಬೇಕ್ರಿ, ಎರಡು ಫಿಫ್ಟಿ ಫಿಫ್ಟಿ ನಡ್ದಿದ್ರಿ ಇಲ್ಲಿ. ಆ, ಬರೋ ಬರೋದು ಲಾಸ್ಟ್ ಬಿಜೆಪಿನೂ ಬರೋದು ಹಿಂಗ ಅನಸ್ತೈತ್ರಿ. ಅದ್ ಮೋದಿ ಕಡೆ ನೋಡ್ಕೇಸ್ ಎಲ್ಲಾ ಕೊಡೋರ್ ಅದಾರ ಸರಿ.
ನಿಮಗೆ ಯಾರ ಆಡಳಿತದಲ್ಲಿ ಒಳ್ಳೆ ಕೆಲ್ಸಗಳು ಆಗ್ಯಾವು ಅನ್ಸುತ್ತೆ?
ಆದ್ರೆ ಈಗ ಎಲ್ಲಾ ಮಾ- ಹೇಳ್ತಾರ ಮಾಡ್ತಾರ ಎಲ್ಲಾರು ಬ- ಬಂದ್ ಕೇಸ. ಈಗ ಮಾಡೋ ಮಂದಿನೇ ನೋಡ್ಬೇಕ್ರಿ. ನಮ್ ಬೆಳಗಾಮ್ದು ಯಾರ ಕ್ಯಾಂಡಿಡೇಟ್ ಇರ್ತಿದ್ರ ಬಹಳ ಚೆನ್ನಾಗಿರ್ತೈತ್ರಿ. ಅದ ನಮ್ದು ಒಂದ್ ಸ್ವಲ್ಪ ನಾರಾಜಿಗೆ ಐತ್ರಿ. ಖರೆ ನಾವು ಮೋದಿಗೆ ನೋಡ್ಕೇಸ್ ಕೊಡೋರ್ ಐತ್ರಿ ಓಟ್.
ಎಲೆಕ್ಷನ್ ಘೋಷಣೆ ಆಗೈತಲ್ರಿ, ನಿಮ್ದೊಂದ್ ಎಲೆಕ್ಷನ್ ಲೆಕ್ಕಾಚಾರ ಅಂತ ಇರ್ತೈತಿ, ಅದ್ ಏನು ವಿಚಾರ ಮಾಡಿರಿ ಅಂತ?
ಅಂದ್ರ ಎಲ್ಲಾರ್ಗು ಸಮಾನತೆ ಅನ್ನೋದ್ ಎಲೆಕ್ಷನ್ ಇದೆ ರೀ ಮೇಡಮ್. ಆದ್ರೆ ಎಲ್ಲಾರ್ಗಿನೂ ರೇಟ್ ಜಾಸ್ತಿ ಆಗಿದ್ದ ಒಂದು ಪ್ರಾಬ್ಲಮ್ ಬಂದೈತ್ರಿ ಈಗ. ಅದ ಮಧ್ಯಮ ವರ್ಗದ ಜನರಿಗಂತೂ ತುಂಬಾ ಪ್ರಾಬ್ಲಮ್ ರೀ. ಅದಕ್ಕೆ ಎಲ್ಲಾ ರೇಟು ಕಮ್ಮಿ ಮಾಡ್ಬೇಕ್ರಿ.
ಆ ಲೆಕ್ಕದಲ್ಲಿ ಯಾರ್ ಯಾವ ಪಾರ್ಟಿ ಬಂದ್ರ ಅಡ್ಡಿಲ್ಲ ಅನ್ಸುತ್ತೆ?
ಈಗ ನಮಗ ಅನ್ಸತ್ರಿ, ಈಗ ಎರಡ್ ಸಾವಿರ ರೂಪಾಯಿ ಕೊಡಾತಾರಲ್ರಿ, ಅದ್ ನಮ್ಮ ಮಕ್ಳ ಸ್ಕೂಲ್ ಎಜುಕೇಶನ್ ನಾವ್ ಮೊನ್ನೆ ಅದ್ನ ತುಂಬಿದೇನ್ರಿ ಇಟ್ ಕ್ಯಾಸ. ಆ ತರ ಮಕ್ಳಿಗೆ ಒಂದ್ ಸವಲತ್ ಸಿಗ್ಬೇಕು, ನಮಗೂ ಒಂದ್ ಸವಲತ್ ಸಿಗ್ಬೇಕು. ಆ ತರ ಮಾಡಿದ್ರ ಒಳ್ಳೇದಾಗ್ತೈತ್ರಿ.
ಯಾಕಂದ್ರೆ ಇದು ಕಾಂಗ್ರೆಸ್ ಏನೈತ್ರಿ, ಇದು ಥರ್ಡ್ ಕ್ಲಾಸ್ ಕಾಂಗ್ರೆಸ್ ಐತ್ರಿ ಇದು. ಎಲ್ಲ ಬಸ್ ಅದು ಫ್ರೀ ಮಾಡಿದಾರ, ಯಾತ್ರ ಸಲುವಾಗಿ ಕಾರಣ ಬೇಕಲ್ರಿ ಬಸ್ ಅದು ಫ್ರೀ ಮಾಡಕ್ಕ. ಹಾ, ಇದ್ ದುಡಿಯೋರ್ ಹೊಟ್ಟಿ ಮೇಲೆ ಕಾಲ್ ಕೊಟ್ಟಂಗಲ್ರಿ ಅದ. ಬ್ಯಾರೇದ್ ಏನ್ರ ಮಾಡುವಾರ ಆಗೈತಿ, ಎಜುಕೇಶನ್ ಮಾಡ್ಲಿ, ಹಾಸ್ಪಿಟಲ್ ಫ್ರೀ ಮಾಡ್ಲಿ, ಏನ್ರ ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಇದು ಬಸ್ ಫ್ರೀ ಮಾಡ್ನಿ, ಇದನ್ ಮಾಡ್ನಿ ಅಂತ ಹೇಳಿ ಮಾಡ್ರ ಕರೆಂಟ್ ಬಿಲ್ ಲಾಸ್ಟ್ ನಮ್ಗ ಮತ್ ಇದ್ ಮಾಡೋರಲ್ರಿ.
ಈಗ ಫ್ರೀ ಗ್ಯಾರಂಟಿ ಯೋಜನೆ ಮಾಡಿದಾದ್ಮೇಲೆ ನಿಮ್ಗೆ ಹೊಡೆತ್ ಬಿದ್ದೈತೆ.
ಹಾ, ಹೊಡೆತ ಬಿದ್ದೈತ್ರಿ ನಮಗ. ಅದ್ರ ಸಲುವಾಗಿ ನಮಗ್ ಕಾಂಗ್ರೆಸ್ ಬೇಡ ರೀ, ಬಿಜೆಪಿ.
किसका अच्छा ज- अभी जो चल रहा है हमारा मीन्स सरकार जो इंडिया का चल रहा है वही अच्छा लग रहा है हमको तो। लेकिन अ, देखेंगे अभी जो अच्छा हमको मीन्स बताएंगे, जो अच्छा हमको लगेंगे इस साल तो उस, उनको डालेंगे। राहुल गांधी <laughs> मीन्स आपको तो पता ही है, तो हम लोग अ, ज़्यादा तो बीजेपी को ही प्रेफर करते हैं वैसे तो। लेकिन देखेंगे इस साल अ, जो है देखेंगे, कल के कल देखा जाएगा, क्योंकि वोट तो बता नहीं सकते ना।
ಐತ್ರಿ, ಯಾರ್ ಬಂದ್ರ ಅಡ್ಡಿಲ್ಲ ಅನ್ಸುತ್ತೆ?
ನಮಗ ಬಿಜೆಪಿ ಬೇಕ್ರಿ.
ಯಾಕೆ?
ಯಾಕಂದ್ರ ಈ ಫ್ರೀ ಗಿರಿ ಮಾಡಿದಾರಲ್ಲ, ಇದು ಏನು ಉಪಯೋಗ ಇಲ್ಲ ಮಾಡಿದಾರ ಇದನ್ನ. ಯಾವ್ದಕ್ಕೂ ಉಪಯೋಗ ಇಲ್ಲ ಇದು. ನಾವ್ ಮತ್ತು ಟೆಂಪೋದಾಗ ಹೋಗ್ಬೇಕು. ಇಪ್ಪತ್ ರೂಪಾಯಿ ಕೊಡು. ಈ- ಈ ಕಡೆ ಬಂದ್ರ ಬಸ್ ಈ ಕಡೆನಾ, ಆ ಕಡೆ ಬಂದ್ರ ಆ ಕಡೆನಾ, ಏನು ಉಪಯೋಗ ಇಲ್ಲ. ನಾವ್ ಹಂಗಾಗಿ ಬಿಜೆಪಿ ಮಾಡೋರ್.
ಈಗ ಫ್ರೀ ಮಾಡೇವ ಅಂತ ಹೇಳಿ ಕರೆಕ್ಟ್ ಬಸ್ ಬಿಡುವರ.
ಹ್ಮ್.
ಅದಕ್ಕೆ ಬಿಜೆಪಿ ಬರ್ಬೇಕು.
ಹ್ಮ್.
ರೀ ಬಡತನದವ್ರ ಏನ್ ಮಾಡ್ಬೇಕ್ರಿ? ಮತ್ತೇನ್ರಿ ಮದ್ವಿ ಮಾಡಾತೇವ್ರಿ, ಬಂಗಾರ ಹಾಕಂತ ನಿಂತಾರ ಹುಡುಗಿ ಮನ್ಯಾನವ್ರ, ಏನ್ ಹಾಕೋದ್ ಹೇಳಿ ನೋಡ್ರಿ. ಎರಡ್ ಲಾ ಒಂದ್ ಲಾಖದ್ ಮ್ಯಾಲ ಹೋಗೇತ್ರಿ ಬಂಗಾರ. ಹದ್ನೆಂಟ್ ಬಂಗಾರ ಇಳಿಸ್ರಿ ಬಿಡ್ರಿ ನಮ್ಗ್.
ಮೋದಿ ಬಂದ್ರ
ಮತ್ತ್ ಬಂಗಾರದು ಇಳಿಸ್ತಾನ್ರಿ ನಮ್ಗ.
फ्री म्हणून गेल्या दोन्ही बशी तिकडे, गेल्या दोन्ही बशी इकडे, आम्ही लोक सगळे दिवसभर इथेच बसणार, का फायदा? हा, म्हणा आम्ही टेम्पोतनं जाऊच पाहिजे का नको? वीस रुपये घालून खल्यास गावला खल्यास नाही फ्री बस.
कुणाला डालणार? कोण आम्हाला सोय करीन त्यांना आम्ही घालणार. आता वर सोनं स्वस्त करून पाहिजे बघा, त्याला घालणार आम्ही मत. हो, हेच आमचं. आम्हाला काय फायदा आहे सांगा? आमचं भात अ, हे अ, स्वस्त करून घेतात, आमची मसूर स्वस्त करून घेणार, आम्ही राबा राबायचं आणून इथं पैसे द्यायचं. आमचं काय बी केलं तर सगळं स्वस्तच करून घेतात की, मग आम्ही कुणाला घालणार, काय करणार? हे बघा, हे वीस रुपये सटनं दिवसभर इथे बसल्यावर बी बस नाही. आता गेल्या बघा गावाकडे दोन बशी, मग काय करणार? मला वीस रुपये उरवून यायचं आणि टेम्पोन जायचं आपल्या गावाला. ते काय तर राहू दे, आम्ही घाल, तुम्ही कोणाला घाल म्हणता का ना त्याला घालतो. सोनं तेवढं जरा स्वस्त करायला लावा. मग जाऊया मोर्चा करून, आम्ही पण येतो तुमच्यासोबत.
किती सोनार लेणार तुम्ही?
हा, सुना राहू, ल्याक राहू, कोणी बी राहू, आम्हीच असं नाही, दुसऱ्यांचं बी असतं का नाही? गोरगरीब कसं घालणार सोनं? सोनं देताना तुझी पोरगी नेतो, नाहीतर पळून जातो. असं आहे सगळं सरकारचा धंदा आहे हो. सोनं स्वस्त करायला लावा, तुम्हाला घालतो मत, आम्ही सर्वेच घालतो मत.
वोट घालताना काय तर नाही करा, हे म्हणजे महागाई जास्त वाढले. एक तर बशा नाही टायमा, आम्ही रोज जॉब करायला येतो खरं, वोट बशा टायमाच नाहीत बघा. बश्यांचं एक तर महत्व, घराची कामं सोडून नाही तर सात वाजता येऊन थांबायचं आणि इथं जाताना घरी आठ वाजता जायचं. बशा बशा आम्हाला टायमाला सोडायला पाहिजेत एकतर.
हे आम्हासनी जरा स्वस्ताई पाहिजे. ग- गरीब आजीला कुठलं जेवण मिळणार? सगळी महागाई. मग कुणाला मत टाकताना टाकतो खरं, आम्हाला जरा स्वस्ताई पाहिजे.
तुम्ही मोदीला वोट डालणार काय?
टाकतो की मोदीला.
कुणाला वोट डालणार?
काय?
कुणाला वोट डालणार तुम्ही?
मोदीला.
होय, आता आपला देश आता हा विकायला काढलेत हे सगळं करून. आता हे फक्त नाटक आहे हे. दोन हजार द्यायचे, परत लाईट बिल, हे ते हे सगळं म्हणजे आता सगळं. आणि परत मग अ, भाजप जर म्हणजे हे झालं ना, सगळं भाजपच्या ढोकावरती देणार हे सगळं सगळं कर्ज. आणि नंतर काय म्हणणार, मोदींनी महागाई केला, महागाई केला. पण मोदी अजून पुढं भरपूर देश पुढं आणणार आहे. आणि एवढे चिडतात, हे सर्री होगरी बर्री, हे उपयोग नाही. हा, कंडक्टर तरी आता एवढं हे करायला लागले, अजिबात हे करत नाहीत.
आधार कार्ड काढून ठेवा, आधार कार्ड काढून ठेवा कंडक्टर.
आणि आता स्टॉप वरती गर्दी असेल तर अं, तिकडेच थांबवतात बस. मग आम्हाला सर्व्हिस वाल्यांना प्रॉब्लेम होतो की नाही?
ಏನ್ ಅನ್ಸುತ್ತೆ ನಿಮ್ಗೆ ಎಲೆಕ್ಷನ್ ಬಗ್ಗೆ? ಆಮೇಲೆ ಎಷ್ಟು ಎಕ್ಸಾಕ್ಟೆಡ್ ಆಗಿರಿ ವೋಟ್ ಮಾಡಕ್ಕೆ?
ಎಕ್ಸಾಕ್ಟ್ ನನ್ಗನ್ಸು ನನ್ಗೇನ್ ಅನಿಸ್ತೈತೆ ಅಂದ್ರ ರೀ, ಇದು ಏಜ್ನೊಳಗ ನಮ್ಗೆ ಅವೇರ್ನೆಸ್ ಬೇಕ್ರಿ. ಅಂದ್ರ ಎಲೆಕ್ಷನ್ ಯಾಕ ಕಂಡಕ್ಟ್ ಮಾಡ್ತಾರೋ ಅನ್ನೋದು ಮೇನ್ ರೀಸನ್ ನಮ್ಗೆ ಹೇಳ್ಬೇಕು. ಈಗ ನಾವು ಈಗ ಏಯ್ಟೀನ್ ಆಗೈತೆ ಅಂದ್ರ ಅವ್ರಿಗೆ ಗೊತ್ತ ಗೊತ್ತದನೋ ಇಲ್ಲೋ, that that child is educated or not. ಅವ್ರಿಗೆ ಓಟ್ ಹಾಕಂದ್ರ ಅವ್ರು ಯಾರಿಗೆ ಈಗ ಯಾರನ್ನ ಕೇಳಿರ್ತಾರಲ್ರಿ, ನಾವ್ ಇವ್ರಿಗೆ ಹಾಕ್ ಇವ್ರಿಗೆ ಹಾಕ್ ಅಂತ ಹೇಳಿ ರೂಮರ್ಸ್ ಎದ್ದಿರ್ತೈತೆ, ಅವ್ರಿಗೆ ಹಾಕ್ಬಿಡ್ತಾರ್ರಿ. ನಮಗ ಏನ್ ಬೇಕು, ಎಜುಕೇಶನ್ ಬೇಕು ಮೊದ್ಲು. ಯಾರಿಗ್ ನಾವ್ ಹಾಕ್ಬೇಕು ಅದ್ ನಮ್ಗೆ ಎಕ್ಸಾಕ್ಟ್ ಎಜುಕೇಶನ್ ನಮ್ ಕಾಲೇಜ್ದವ್ರ ನಮ್ಮ College, P U C college ಅಥವಾ ಡಿಗ್ರಿ ಕಾಲೇಜ್ದಾಗ ಟೀಚರ್ಸ್ ನಮ್ಗೆ ಎಜುಕೇಟ್ ಮಾಡ್ಬೇಕು. Thank you.
ಈಗ ನೀವು ಇಷ್ಟ ದಿನ ನೋಡಿದಂಗೆ ಮೋದಿ ಮತ್ತೆ ರಾಹುಲ್ ಗಾಂಧಿ ಆಡಳಿತ ವೈಖರಿಗಳನ್ನ ನೋಡಿದಾಗ ಯಾರ ಆಡಳಿತ ಟೈಮಲ್ಲಿ ಚೆನ್ನಾಗಿತ್ತು ಅನ್ಸುತ್ತೆ?
ಅಂದ್ರ ಮ್ಯಾಮ್, ನಾ ಏನ್ ಹೇಳಕ್ ಇಷ್ಟಪಡತ್ತೀನ್ರಿ, ನಾವು ಪಾಲಿಟಿಕ್ಸ್ ಒಳಗ್ ಎಂಟ್ರಿ ಇಲ್ಲ ಇನ್ನ. ನಾವ್ ಇನ್ನ ಸಣ್ಣ ಹುಡುಗರ್ರಿ. ನಮ್ಗಿನ ಬ್ಯಾರೆದವ್ರ ಏನ್ ಮಾತಾಡ್ತಾರ ಅಥವಾ ನಮ್ ಪೇರೆಂಟ್ಸ್ ಏನ್ ಮಾತಾಡ್ತಾರ ಅದ್ರ ತಕ್ಕಂಗ ನಾವು ಡಿಸೈಡ್ ಮಾಡೋದು. ಈಗ ಯಾರೋ ಒಬ್ರು ಅಂದ್ರ ಬಿಜೆಪಿ ಬಿಜೆಪಿ, ನಾವು ಬಿಜೆಪಿ ಬಗ್ಗೆ ಸ್ವಲ್ಪ ತಿಳ್ಕೊಳಕ್ ಟ್ರೈ ಮಾಡ್ತೀವಿ. ಚಲೋ ಅನಿಸ್ತಂದ್ರ ಹಾ, ಅಥವಾ ಚಲೋ ಅನ್ಸತೈತ್ರಿ, ಯಾಕಂದ್ರ ಹಂಗ ಮಾತಾಡತ್ತಾರ ಮಂದಿ. ಈಗ ಕಾಂಗ್ರೆಸ್ ಬಗ್ಗೆ ಯಾರು ಚಲೋ ಮಾತಾಡಂಗಿಲ್ಲ ಯಾಕ.
ಯೂತ್ಸ್ ಆಗಿ ಏನ್ ಎಕ್ಸ್ಪೆಕ್ಟೇಷನ್ ಐತೆ ಎಲೆಕ್ಷನ್ ಮೇಲೆ?
ಮೋದಿಜಿ ಎಕ್ಸ್ಪ್ರೆಷನ್ ಐತಿ.
ಯಾಕೆ?
ಅವರಿಂದ ತುಂಬಾ ಈಗ ಇಂಡಿಯಾ ಇಂಪ್ರೂವ್ ಫುಲ್ ಆಗೈತ್ರಿ. ಇನ್ನೂ ಇಂಪ್ರೂವ್ ಆಗೋ ಚಾನ್ಸ್ ಐತಿ. ರಾಹುಲ್ ಗಾಂಧಿ ಬಂದ್ರ ಆಗ್ಬೋದು, but not hundred percent sure.
ನಮ್ಗ ಪಾಲಿಟಿಕ್ಸ್ ಅಷ್ಟೇನು ಗೊತ್ತಿಲ್ರಿ. ಅದೇ ಎಲ್ಲಾರು ಮಾತಾಡ್ದಂಗೆನೆ ನಾವು ಹಾಕೋತಾನೆ ಬಂದೀವಿ ಇಲ್ಲಿ ತನ. ಡೀಪ್ ಆಗಿ ಏನು ಗೊತ್ತಿಲ್ಲ, ಬಟ್ ಅಷ್ಟೇ ಎಲ್ಲಾರು.
ಮೋದಿ, ರಾಹುಲ್ ಗಾಂಧಿ ಅಂತ ಆಯ್ಕೆ ಬಂದಾಗ ನೀವ್ ಯಾರನ್ನ ಚೂಸ್?
ಮೋದಿನೇ ಆಯ್ಕೆ ಮಾಡ್ತೀವಿ.
ಪರ್ಸನಲಿ ನಾ ಆ, ಮೋದಿ ಅಂತ ಆಯ್ಕೆ ಮಾಡ್ತೀನಿ. ಯಾಕಂದ್ರೆ ಈಗ ಆಲ್ರೆಡಿ ನಮ್ ಕರ್ನಾಟಕ ಒಳಗ ನಾವ್ ಕಾಂಗ್ರೆಸ್ ಅನ್ನ ಆಯ್ಕೆ ಮಾಡಿ ನಮ್ಗೆ ಏನೇನ ಪ್ರಾಬ್ಲಮ್ ಆಗ್ಯಾವ ಅನ್ನೋದು ನಾವ್ ನೋಡ್ಬೋದ್ರಿ. ಯಾಕಂದ್ರ ಈಗ ಆ, ಏನ್ ಟ್ಯಾಕ್ಸ್ ಅನ್ನೋದು ಒಂದ್ ಆ, ಎಲ್ಲಾರ್ ಕಡೆದಿಂದ ಕರೆಕ್ಟ್ ಆಗಿ ಟ್ಯಾಕ್ಸ್ ತಗೊಳ್ಳೋದು ಬಿಜೆಪಿ ಗೌರ್ಮೆಂಟ್ ಚೆನ್ನಾಗ್ ಮಾಡ್ತೈತೆ ಅಂತ ನನ್ ಅನಿಸಿಕೆ ರೀ. ಅದಕ್ಕಾಗಿ ಆ, ದೇಶ ಇಂಪ್ರೂವ್ ಆಗ್ಬೇಕಂದ್ರ ಮೊದ್ಲು ಟ್ಯಾಕ್ಸ್ ಮಂದಿ ಕಡೆದಿಂದ ನಾವು ತಗೊಳ್ಳೋದು ಕಲಿಬೇಕ್ರಿ. ಅದನ್ನ ಬಿಜೆಪಿ ಗೌರ್ಮೆಂಟ್ ಚೆನ್ನಾಗ್ ಮಾಡ್ತೈತೆ ಅಂತ ನಂಗೆ ಅನಿಸ್ತದೆ.
ಇದಿಷ್ಟು ಧರ್ಮವೀರ ಸಂಭಾಜಿ ವೃತ್ತದ ಜನರ ಮಾತಾಗಿತ್ತು. ಮುಂದಿನ ಏರಿಯಾದಾಗ ಏನ್ ಹೇಳ್ತಾರೋ, ಅವ್ರದ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ ಅಂತ ಹೇಳಿ ಕೇಳೋಣಂತ್ರಿ.